ಅಲ್ಲಿ ಮೇಷ್ಟ್ರು ಅವರ ಅವರಿಗಿರೋ ಒಂದು ಶಿಸ್ತು, ನಾವು ಬಾಲ್ಯದಲ್ಲಿ ನಮಗೆ ಹೇಳ್ಕೊಡೋ ಅಕ್ಕವರು ಅಂತ ಕರೆಯೋದು.
ಹ್ಞೂ
ಈ ಕನ್ನಡ ಅಕ್ಷರಗಳು ಅಲ್ಪಪ್ರಾಣ ಮಹಾಪ್ರಾಣದಿಂದ ಹಿಡಿದು ಈ ಈ ಹಕಾರದ ಬಗ್ಗೆ ದೊಡ್ಡ ಗಲಾಟೆಗಳಾಗ್ತದಲ್ಲ, ಹ ಹೇಳಕ್ಕೆ ಬರಲ್ಲ ಇಲ್ಲಿ, ಅವೆಲ್ಲ ನಮಗೆ ಆ ಅಕ್ಷರಗಳನ್ನು ತಪ್ಪು ಹೇಳಿದರೆ ತೆಂಗಿನ ಕಡ್ಡೀಲಿ ಹಿಂಗೆ ನಾಲ್ಗೆ ಹಿಂಗೆ ಮಾಡಿ ಹೊಡಿತಿದ್ರು ಅಕ್ಕವರು ಮತ್ತು ಸುಮಾರು ಜನ ಟೀಚರ್ಸು. ಅದು ತಾಯಿ, ಅದು ನಿನಗೆ ಎಲ್ಲದನ್ನೂ ಹೇಳ್ತದೆ, ನಿನ್ನ ಮಾತು ಕರೆಕ್ಟಾಗಿ ಮಾತಾಡ್ಬೇಕಲ್ಲೇ ಅಂತ ಶುರು ಹಚ್ಕೊಂಡ್ರೆ ಅವು ಆ ಕನ್ನಡದ ಪುಸ್ತಕಗಳು ಸಿಲೆಬಸ್ ಎಲ್ಲ ಕನ್ನಡದಲ್ಲೇ ಇರ್ತಿದ್ದಿದ್ದು.
ಹ್ಞೂ
ಆ ಬರವಣಿಗೆ ಅದರಲ್ಲಿ ತಪ್ಪು ಬರಿಬಾರ್ದು, ಈ ಥರದ್ದು ಕ ಒಂದು ಕಾನ್ಷಿಯಸ್ನೆಸ್ನ ನಾಡು ಹುಟ್ಟಿಸುತ್ತೆ ಸ್ಕೂಲ್ ಲೆವೆಲಲ್ಲಿ.
ರೈಟ್.
ಅಲ್ಲಿ ನೀವು ಯಾರಿಗೆ ಕಲ್ಲೋಡಿ, ಮೇಷ್ಟ್ರು ಸಿಗ್ತಾರೆ ಇಲ್ಲ ಲಾಯರ್ ಸಿಗ್ತಾರೆ. ಮತ್ತು ಪುಕ್ಸಟ್ಟೆ ವೇದಾಂತ ಫಿಫ್ಟಿ ಪರ್ಸೆಂಟು ಎಲ್ಲರೂ ಪುಕ್ಸಟ್ಟೆ ವೇದಾಂತಿಗಳೇ.
ಹ್ಞೂ
ಪುಂಖಾನು ಪುಂಖ ಬರ್ತದೆ ಬಾಯ್ಬಿಟ್ರೆ, ಯಾರು ಬೇಕಾದ್ರೂ ಮಾತಾಡ್ತಾರೆ. ಒಂದು ಎರಡು ಮೂರು ಮಕ್ಕಳು ತಂದೆ, ಮೂರು ಮಕ್ಕಳು ತಂದೆ ಆದ ಅಂದ್ರೆ ಒಂದು ದೊಡ್ಡ ಸಾರ್ತ್ರೆ ಹ್ಯೂಗೋ ರೇಂಜಿಗೆ ಊರಲ್ಲಿ ಆ ಥರ ತುಂಬ ತಿಳುವಳಿಕೆ ಇರೋ ಮೇಷ್ಟ್ರುಗಳು ಇರ್ತಾರೆ.
ಹ್ಞೂ ಹ್ಞೂ.